ಮಾದರಿಯಲ್ಲಿ ಅತ್ಯಾಚಾರ ಇದು ಹತ್ಯೆಯನ್ನ ಮಾಡಿದ್ರು ಅವರು. ಇವತ್ತು ಬರ್ತಾರೆ ಭಯೋತ್ಪಾದಕರು, ಕೇಳ್ತಾರೆ ನೀನು ಹಿಂದೂ ಅಂತ ಕೇಳ್ತಾರೆ. ನಂತರ ಏನ್ ಕೇಳ್ತಾರೆ ಅವರು? ಅವರ ಇಸ್ಲಾಮಿಕ್ ಅಧ್ಯಯನವನ್ನು ಮಾಡಿರ್ತಕ್ಕಂಥ ಕೆಲವು ವಿಚಾರಗಳನ್ನ ಹೇಳಲಿಕ್ಕೆ ಹೇಳ್ತಾರೆ ಅವರು. ಅದನ್ನ ಕೆಲವು ಅವರಿಗೆ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಆಗಿಲ್ಲ ಅಂದಾಗ ಪ್ಯಾಂಟನ್ನ ಬಿಚ್ಚಿ ನೋಡ್ತಾರೆ ಅವರು. ಇದೇನು ಭಾರತದ ಭೂಮಿ ಅಲ್ಲ, ಇದೊಂದು ಪ್ರತ್ಯೇಕವಾದಂತಹ ಒಂದು ರಾಜ್ಯ ಅನ್ನುವಂತ ಕಲ್ಪನೆಯೊಂದಿಗಿದ್ದಂತಹ ಪ್ರತ್ಯೇಕ ಸಂವಿಧಾನವನ್ನ ಹೊಂದಿ ಹೊಂದಿದ್ದಂತಹ ಜಮ್ಮು ಕಾಶ್ಮೀರದಲ್ಲಿ
ಇರಪ್ಪ.
ಮುನ್ನೂರ ಎಪ್ಪತ್ತು ವಿಧಿಯನ್ನ ತೆಗೆದು ದೇಶಕ್ಕೆ ಒಂದೇ ಸಂವಿಧಾನ, ಇದು ಕೂಡ ನಮ್ಮ ಭಾರತ ಮಾತೆಯ ಮುಕುಟ ಅನ್ನುವಂತ ಸಂದೇಶವನ್ನ ಸಾರಿದಾಗ, ಅದರ ನಂತರ ನಮ್ಮ ಭಾರತೀಯರೆಲ್ಲರೂ ಕೂಡ ಅಲ್ಲಿಯ ಪ್ರವಾಸಕ್ಕೆ ಅಂತೇಳಿ ಅತಿ ಹೆಚ್ಚು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಹೋಗುತ್ತಾನೆ ಇಲ್ಲ, ನೇರವಾಗಿ ಬಂದು ನಮ್ಮ ಸೈನ್ಯದ ಮೂಲಕ ಸೈನ್ಯದ ಎದುರು ನಿಂತು ಯುದ್ಧವನ್ನ ಮಾಡಿ ಗೆಲ್ಲುವಂತ ಸಾಮರ್ಥ್ಯ ಇಲ್ಲ.
ಯಾಕೆ ನಂಜಣ್ಣ.
ಹಾಗಿದ್ದಾಗ ಭಯೋತ್ಪಾದಕ ಚಟುವಟಿಕೆಯ ಮೂಲಕ ಭಯೋತ್ಪಾದಕ ಭಯೋತ್ಪಾದಕರಿಗೆ ತರಬೇತಿಯನ್ನು ನೀಡುವ ಮೂಲಕ ಅವ್ರ ಮೂಲಕ ನಮ್ಮ ಒಳಗಡೆ ಬಂದು ಕುತಂತ್ರವನ್ನ ಮಾಡುವಂಥದ್ದು, ನಮ್ಮ ದೇಶದ ನಾಗರಿಕರ ಮೇಲೆ ದಾಳಿ ಮಾಡುವಂಥದ್ದು, ನಮ್ಮ ಸೈನಿಕರ ಮೇಲೆ ದಾಳಿ ಮಾಡುವಂತಹ ಕೃತ್ಯವನ್ನ ಮಾಡ್ತಲೇ ಬರ್ತಾ ಇದ್ದಾರೆ. ಮೊನ್ನೆ ಏಪ್ರಿಲ್ ಇಪ್ಪತ್ತೆರಡಕ್ಕೆ ಒಂದು ಘಟನೆ ನಡೆದೇ ಹೋಯ್ತು.